ನಮಸ್ಕಾರ ವೀಕ್ಷಕರೇ, ನಾವಿಂದು 2023ರ ಕೊನೆಯ ದಿನದ ಕೊನೆಯ ಗಳಿಗೆಯಲ್ಲಿದ್ದೇವೆ. ಇದೇ ಸಂದರ್ಭದಲ್ಲಿ ನಮ್ಮ ಒನ್ ಟಿವಿ ಸಮೂಹ ಸಂಸ್ಥೆಗಳಾದ Andhra ಅಕ್ಷರ ದಿನಪತ್ರಿಕೆ, ಮನ ತೆಲುಗು ಟಿವಿ ಹಾಗೂ ಸೋಲಾರ್ ಕಿಂಗ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಶೇಖ್ ಮೆಹಬೂಬ್ ಬಾಷರ್ ಅವರು 2024ರ ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು. ಆಂಧ್ರದ ಕರ್ನೂಲ್ ನಗರದಲ್ಲಿರುವ Andhra ಅಕ್ಷರ ದಿನಪತ್ರಿಕೆ, ಮನ ತೆಲುಗು ಹಾಗೂ ಒನ್ ಟಿವಿ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ನೂತನ ಸಂವತ್ಸರದ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಮಾತನಾಡಿದ ಸಂಸ್ಥೆಯ ಮುಖ್ಯಸ್ಥ ಡಾಕ್ಟರ್ ಶೇಖ್ ಮೆಹಬೂಬ್ ಬಾಷರ್ ಅವರು, ಬಡವರ ಹಸಿವಿನ ಅಳಲನ್ನು ನಮ್ಮನ್ನಾಳುವವರ ಗಮನಕ್ಕೆ ತರುವಲ್ಲಿ ತಮ್ಮ ಮಾಧ್ಯಮ ಹಾಗೂ ಪತ್ರಿಕೆಗಳು ನಿಷ್ಪಕ್ಷಪಾತ ಪಾತ್ರ ವಹಿಸುತ್ತಿವೆ. ಯಾವುದೇ ಸಂದರ್ಭದಲ್ಲೂ ತುಳಿತಕ್ಕೊಳಗಾದ ಜನರ ಪರ ನಾವು ನಿಲ್ಲುತ್ತೇವೆ ಎಂದರು. ಮುಂದೆಯೂ ಸಮಾಜದ ಹಿತದೃಷ್ಟಿಯಿಂದ ಕೆಲಸ ಮಾಡುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಕೇಕ್ ಕತ್ತರಿಸಿ ಹೊಸ ವರ್ಷಾಚರಣೆಯನ್ನು ಸಂಭ್ರಮಿಸಲಾಯಿತು. ಇದೇ ವೇಳೆ ಸೋಲಾರ್ ಕಂಪನಿಗಳ ನಿರ್ದೇಶಕ ನಾಗೇಂದ್ರ ಕುಮಾರ್, Andhra ಅಕ್ಷರ, ಮನ Telugu TV, one TV, one TV Kannada ವಾಹಿನಿ ಪ್ರತಿನಿಧಿಗಳು, ವರದಿಗಾರರು, ಸಿಬ್ಬಂದಿ ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.